ಏ ಚಿಂಟು, ಇವತ್ತು ಮ್ಯಾಥ್ಸ್ ಟೀಚರ್ ಬಂದಿಲ್ವಂತೆ, ಈ ಕ್ಲಾಸ್ ಫುಲ್ ಫ್ರೀ ಇವತ್ತು. ಏ, ಬೇರೆ ಟೀಚರ್ ಬರ್ತಾರೆ ಕಣೋ. ಮ್ಯಾಥ್ಸ್ ಟೀಚರ್ ಇಲ್ಲ ಅಂದ್ರೆ ಸೈನ್ಸ್ನವರಾದ್ರೂ ಇ ವಿ ಎಸ್ ಅವರಾದ್ರೂ ಬಂದೇ ಬರ್ತಾರೆ. ಕ್ಲಾಸ್ ಫ್ರೀ ಬಿಡೋದೇ ಇಲ್ಲಪ್ಪ. ಏ ವೈಟು, ಹೋಗೋ, ಕೇಳ್ಕೊಂಡ್ ಬಾ, ಕ್ಲಾಸ್ ತಗೊಂತಾರ ಇಲ್ವೋ. ಇಲ್ಲ ಅಂದ್ರೆ ಫೀಲ್ಡಿಗೆ ಹೋಗಿ ಆಟ ಆಡೋಣ ಎಲ್ರೂನು. ಏ, ನಾನು ಹೋಗಲ್ಲಪ್ಪ. ಅಲ್ಲಿ ಆಫೀಸ್ ರೂಮ್ ಎಲ್ಲ ಟೀಚರು ಒಂದೇ ತರ ಒಂದೇ ಹತ್ರನೇ ಇರ್ತಾರೆ. ಅದು ಕ್ಲಾಸ್ ಇರೋದೇ ಇನ್ನೇನು ಮರ್ತೋಗಿರ್ತದೆ. ನಾನು ಕೇಳಿದ ತಕ್ಷಣ ಯಾರು ಒಬ್ರು ಬಂದೇ ಬರ್ತಾರೆ. ಸುಮ್ಮನೆ ಒಂದು ಐದು ನಿಮಿಷ ನೋಡೋಣ. ಬರ್ಲಿಲ್ಲ ಅಂತಂದ್ರೆ ಅವರೇ ಕಳಿಸ್ತಾರೆ ಆಟ ಆಡಕ್ಕೆ. ಏ, ನಾನು ಹೋಗಿ ಬರೋಣ. ಪಿ ಮ್ಯಾಮ್ ಅಲ್ಲಿದ್ದಾರೆ, ಅವ್ರನ್ನ ಕೇಳ್ಕೊಂಡು ಬಂದ್ರೆ ಏನಾದರೂ ಆಟ ಆಡಿಸ್ಬೋದು. ಏ, ಬೇಡ ಕಣೆ, ಇರು ಸ್ವಲ್ಪ ಹೊತ್ತು. ಅವರೇ ನಿಜ ಬಂದು ಅವ್ರಿಗೆ ಈಗ ಮರ್ತೋಗಿರ್ತದೆ. ನಾವು ಹೋಗಿ ಹೇಳಿದ್ರೆ ಏನಾರ ಒಂದು ಮಾಡಿಸ್ತಾರೆ. ಪಿ ಮ್ಯಾಮ್ ರನ್ನಿಂಗ್ ಮಾಡಕ್ ಹೋಗ್ತಾರೆ. ಬೇಡ, ಸುಮ್ಮನಿರು. ಸರಿ ಬನ್ನಿ, ನಾವೇ ಹೋಗೋಣ ಪ್ಲೇ ಗ್ರೌಂಡ್ಗೆ. ಕೇಳಿದ್ರೆ ಮ್ಯಾಥ್ಸ್ ಪೀರಿಯಡ್ ಇರೋದು, ಮ್ಯಾಥ್ಸ್ ಸರ್ ಬಂದಿಲ್ವಲ್ಲ ಸರ್ ಅಂತ ಹೇಳಿದ್ರಾಯ್ತು. ಹೋಗೋಣ ಬನ್ನಿ, ನಾವೇ ಆಟ ಆಡೋಣ. ಈ ಇಂಡಿಪೆಂಡೆನ್ಸ್ ಡೇಗೆ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ ದೇಶಭಕ್ತಿ ಗೀತೆಗೆ. ನೀನೇನು ಮಾಡ್ತೀಯ ವೈಟು? ನಾನು ಹಾಡು ಕಲ್ತ್ಕೊಂಬರ್ತೀನಿ. ಅವ್ವ ಹೇಳ್ಕೊಡ್ತೀನಿ ಅಂದಂತೆ. ಹಾಡು ಕಲ್ತ್ಕೊಂಬಂದು ಹೇಳ್ತೀನಿ. ನಾನುವೇ ನಾನುವೇ ಕ್ಯಾಪ್ಟನ್ ಮಾಡ್ತೀನಿ ಅಂದರೆ, ಮ್ಯಾಮು ಕ್ಯಾಪ್ಟನ್ ಆಗು ಅಂತ ಪರೇಡ್ ಮಾಡೋಕೆ ನಾನು ಕ್ಯಾಪ್ಟನ್ ಆಗಿರ್ತೀನಿ, ಏನೇ ಹೇಳಲ್ಲವ. ಏ, ಹಿಂಗ್ ನೆಗೆಯದವ. ಯಾರು ಫುಲ್ ಎತ್ತರ ನೆಗಿತಾರ ಅವರೇ ಜಾಸ್ತಿ ವಿನ್ ಆದಂಗೆ, ಸರಿನಾ? ಜಂಪ್ ಮಾಡೋಣ. ಹ್ಮ್ ಜಂಪ್ ಜಂಪ್ ಅಂತ ಆಡ್ತಾ ಇರ್ಬೇಕು. ಜಂಪ್ ಮಾಡ್ಕೊಂತಾನೆ ಮುಂದಕ್ಕೆ ಹೋಗ್ಬೇಕು. ಒಬ್ಬೊಬ್ರೆ ಯಾರು ಜಾಸ್ತಿ ದೂರ ಜಂಪ್ ಮಾಡ್ಕೊಂತ ಹೋಗ್ತಾರ ಅವರೇ ವಿನ್ ಆದಂಗೆ. <laughs> ಅಪ್ಪ, ಇಲ್ಲಪ್ಪ, ನಾನಂತೂ ಜಂಪ್ ಮಾಡಾಟ ಬರಲ್ಲ, ಕಾಲು ನೋವಾಗುತ್ತೆ. ಮತ್ತು ನಾಳೆ ಇದನ್ನ ಮಾಡ್ಬೇಕಲ್ಲ, ಸ್ವಾತಂತ್ರ್ಯ ದಿನಾಚರಣೆಗೆ ಪರೇಡು, ಅದಕ್ಕೆಲ್ಲ ಕಾಲು ನೋವಾಗ್ತವೆ. ಅದಂತೂ ಆಟಕ್ಕೆ ನಾನು ಮಾತ್ರ ಬರೋದಿಲ್ಲ. ಒಂದೇ ಹತ್ರ ಕುತ್ಕೊಂಡು ಏನಾರ ಆಡೋಣ. ಗೋಲಿ ತಂದಿದ್ದು ನಾನು, ಗೋಲಿ ಆಡೋಣ್ರಾ? ಏ, ನೀವಿಬ್ರು ಗೋಲಿ ಆಡಿದ್ರೆ ನಾನೇನೋ ಮಾಡೋಣ? ಆಟ ಆಡೋಣ ಅಂತ ಹೊರ ಕರ್ಕೊಂಬಂದಿದ್ದೀರಾ, ಮತ್ತೆ ಜಂಪ್ ಮಾಡೋದಂತೆ, ಗೋಲಿ ಆಡೋದಂತೆ. ಏನ್ ಆಟಕ್ಕಾದ್ರೂ ಬರಲ್ಲವ, ಯಾವಾಗಲೂ ಹಿಂಗೆ ಮಾಡ್ತಾನೆ, ಕಾಲು ನೋವು ಕಾಲು ನೋವು ಅಂತ. ಏ, ಬಾರಿ ಇದೆ ನೋಡ ನೀನು. ಇಲ್ಲ, ಪ್ರಾಕ್ಟೀಸ್ ಮಾಡ್ರಣ್ರ. ನಾಳೆ ಏನೇನೈತೆ ಅದನ್ನೆಲ್ಲ ಹೇಳಕ್ಕೆ ಅಂತ ಪ್ರಾಕ್ಟೀಸ್ ಮಾಡ್ಕೊಂಡ್ರ ನಾಳೆ ಚೆನ್ನಾಗಿ ಹೇಳ್ಬೋದು. ನಾನಂತೂ ಸಂಜೆ ನಂದು ನಾನು ಇದನ್ನ ಹೇಳ್ತಿದ್ದೀನಿ, ದೇವ್ರದ್ದು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದ.
ನೋಡು ನಮ್ಮನು, ತೇ ನಮೋಸ್ತು ನಮೋಸ್ತುತೆ, ತೇ ನಮೋಸ್ತು ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ, ಧನ್ಯವಾದಗಳು. ಹೌದು, ಅಷ್ಟೇ ಅಲ್ಲ ಕಣ್ಲಿರೋದು, ಇನ್ನೊಂದು ಸ್ವಲ್ಪ ಐತೆ, ನೀನು ಅರ್ಧ ಮಾತ್ರ ಹೇಳ್ತೀಯಾ? ಹ್ಞೂ ಕಣವ ಇಟ್ಟು, ಇನ್ನೊಂದು ಸ್ವಲ್ಪ ಐತೆ. ಅದನ್ನ ನೀನು ಸಂಜೆ ಹೋಗಕ್ಕಾರೆ ಬಾ ಮನೆಗೆ, ನಾನು ಒಂದು ಎಕ್ಸಸೈಸಲ್ಲಿ ಬರ್ದಿಟ್ಕೊಂಡು ನೀನು ಕೊಡ್ತೀನಿ, ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಂತೆ. ಏ, ಭಾಳ ಆದ್ರೆ ನೆನ್ಪಿಟ್ಕೊಂಡು ನನಗೆ ಹೇಳಕ್ಕಾಗಲ್ಲ, ಅದಕ್ಕೆ ನಾನು ಸ್ವಲ್ಪನೇ ಪ್ರಾಕ್ಟೀಸ್ ಮಾಡೋದು ಅಷ್ಟೇ ಹೇಳ್ತೀನಿ. ಹ್ಞೂ, ಮತ್ತೆ ಆಮೇಲೆ ಅಲ್ಲಿ ಸ್ಟೇಜ್ ಮೇಲೆ ಮೈಕ್ ಹತ್ರ ಹೋದ್ಮೇಲೆ ಬ ಬ ಬ ಬ ಬ ಅನ್ಬೇಡ, ಎಷ್ಟು ಬರ್ತದೋ ಅಷ್ಟನ್ನೇ ನೀಟಾಗಿ ಹೇಳು. ಇನ್ನೂ ಒಂಚೂರು ರಾಗವಾಗಿ ಹೇಳಕ್ ಕಂಡ್ಲಾ? ಹೇಳಪ್ಪ ನೋಡೋಣ ರಾಗವಾಗಿ. ನನಗೆ ಮಾತ್ರ ಹಂಗೆ ಹೇಳ್ಬೇಕು ಹಿಂಗೆ ಹೇಳ್ಬೇಕು ಅಂತೀಯ, ನೀನು ಹೇಳು ನೋಡೋಣ ರಾಗವಾಗಿ, ನೀನು ಬರ್ತತೆ ನೋಡ್ತೀನಿ. ಬರುತ್ತೆ, ಹೇಳ ಮತ್ತೆ ಹೇಳ, ಅವನಿಗಾದ್ರೂ ಹೇಳ್ಕೊಡು, ಹೇಳ್ತಾನೆ ನಾಳೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ನೋಡು ನಮ್ಮನ್ನು ನಮೋಸ್ತು ಮೋಸ್ತುತೆ. ಅಪ್ಪ, ಅವನು ಹೇಳಿದ್ದೇ ಚೆನ್ನಾಗೈತೆ, ನೀನು ಮಾತ್ರ ಹೇಳ್ಬೇಡ. ಅದು ನೋಡಿದ್ರೆ ದೇವ್ರ ಸಾಂಗು, ನೀನು ನೋಡಿದ್ರೆ ಪಿಕ್ಚರ್ ಹಾಡು ಹೇಳ್ದಂಗೆ ಹೇಳ್ತಿದೀಯಲ್ಲೋ ಅಪ್ಪ. ವೈಟು, ನೀನು ಬಂದಂಗೆ ಹೇಳಿ, ಇವನು ಆರೆಂಜು ಹೆಂಗ್ ಬೇಕಂಗೆ ಹೇಳ್ಕೊಡ್ದದಾನೆ. ನಂದೇ ಚೆನ್ನಾಗೈತಲ್ಲ, ಹೆಂಗ್ ಹೇಳಿದ್ದವ? ಅದಕ್ಕೆ ಇದನ್ನ ಆನ್ಯುವಲ್ ಡೇಗೆ ಹೇಳೋಣ ಸುಮ್ಮನೆ. ಇಬ್ರು ಇದನ್ನ ಫುಲ್ ಪ್ರಾಕ್ಟೀಸ್ ಮಾಡಿ ಆನ್ಯುವಲ್ ಡೇಗೆ ಹಿಂಗೆ ಹೇಳೋಣಂತೆ. ಹಾ, ಹಾಡು ಹೆಂಗೈತೆ ಹಂಗೆ ಎಲ್ಲರೂ ಹೇಳ್ತಾರೆ, ಆದರೆ ಧ್ವನಿನ ಚೇಂಜ್ ಮಾಡ್ಕೊಂಡು ಬೇರೆ ಬೇರೆ ಥರ ಹಾಡು ಹೇಳೋದು ನನಗೆ ರೂಢಿ ಆಗಿದೆ. ನಾನು ಅದೇ ಥರ ಹೇಳೋದು. ನೋಡೋ, ಇವಾಗ ನನಗೆ ಯಾವ ಥರ ಮಾತಾಡ್ತದಾನೆ, ಈ ಥರ ಬೇರೆ ಬೇರೆ ಥರ ಬೇರೆ ಬೇರೆ ಜಾಗದಲ್ಲಿ ಮಾತಾಡೋದನ್ನ ಕಲಿಬೇಕಮ್ಮ, ಇಲ್ಲ ಅಂದ್ರೆ ನಮ್ಮನ್ನ ಏನು ಬರೋದಿಲ್ಲ ಅಂತ ತಿಳ್ಕೊತಾರ. ಹಾ, ಸಾಕು ಬಿಡು, ನೀನು ಮಾತಾಡಿದ್ದು ನನಗೆ ಬರುತ್ತೆ. ನಾನು ಸಾಯಿ ಕುಮಾರ್ ಥರ ಮಾತಾಡ್ತೀನಿ. ಇವಾಗ ನೀನು ಬಾಯಿ ಮುಚ್ಚು ಆರೆಂಜ್. ಏ ಸುಮ್ಮನಿರೋ, ನನಗೆ ನಗು ತಡ್ಕೊಳಕ್ಕಾಯ್ತಿಲ್ಲ ನೋಡ್ರಿ. ಸುಮ್ಮನಿರಪ್ಪ, ಸಾಕು ಬರ್ರಿ. ಇವಾಗ ಇವತ್ತು ಸುಮ್ಮನೆ ಬಂದು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಏನು ಆಟ ನೋಡಕ್ಕಾಗ್ಲಿ, ಏನು ನೋಡಕ್ಕಾಗ್ಲಿ. ಬರ್ರಿ, ಮನೆಗೆ ಹೋಗೋಣ ಬರ್ರಿ. ಹ್ಮ್, ನಡಿ ನಡೀರಿ. ಓಯ್, ನಾಳೆ ಎಲ್ಲ ಬೇಗ ಏಳುವತ್ತಿಗೆ ಹೋಗ್ಬೇಕಂತೆ. ಹಾ, ನೀನ್ ರೆಡಿಯಾಗಿ ನಮ್ಮನೆ ಹತ್ರ ಬಾ, ನಾವು ಹಂಗೆ ಜೊತೆಗೆ ಹೋಗೋಣ. ಆರೆಂಜ್, ನೀನು ಕಣ ಇಲ್ಲೇ ಬರ್ರಿ, ಇಲ್ಲಿಂದ ಹಂಗೆ ಹೋಗೋಣಂತೆ. ಹ್ಞೂ ಸರಿ, ನೀನು ಬೇಗ ಎದ್ದು ರೆಡಿ ಆಗಿ ಬಿಡು, ಹೋಗಿ ಬಿಡೋಣ. ಏ, ನೀನ್ ನೀಟಾಗಿ ಮಾತಾಡೋ, ನಿನ್ನ ವಾಯ್ಸ್ ಕೇಳಕ್ಕಾಗ್ತಿಲ್ಲ ನನಗೆ.
ಏನ್ರಪ್ಪ ಮಕ್ಕಳ, ಎಲ್ಲಿಂದ ಬರ್ತಿದ್ದೀರೋ? ಮೂವರು ಆಟಾಡಕ್ ಹೋಗಿದ್ರಾ?
ಅಯ್ಯೋ ಅಂಕಲ್, ನಾವು ಸ್ಕೂಲಿಂದ ಬರ್ತಾ ಇರೋದು.
ಮತ್ತೆ ನಿಮ್ದೆಲ್ಲ ಬ್ಯಾಗ್ ಎಲ್ಲಿ? ಬ್ಯಾಗ್ ಯಾರ ಹತ್ರನೂ ಇಲ್ವಲ್ಲ, ಬ್ಯಾಗ್ ಮನೇಲಿ ಬಿಟ್ಟು ಹೋಗಿದ್ರಾ?
ನಾಳೆ ಇಂಡಿಪೆಂಡೆನ್ಸ್ ಡೇ ಅಲ್ವಾ ಅಂಕಲ್, ಏನೇನೋ ಆಟ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಿದ್ರ, ಅದಕ್ಕೆ ಇವತ್ತು ಬ್ಯಾಗ್ ತಗೊಂಬರ್ಬೇಡ್ರಿ, ಪಾಠ ಏನು ಮಾಡಲ್ಲ ಅಂದಿದ್ರು. ಅದಕ್ಕೆ ಹಂಗೆ ಹೋಗಿ ಎಲ್ಲ ಪ್ರಾಕ್ಟೀಸ್ ಮಾಡಿ ಆಟ ಆಡ್ ಬಂದ್ವಿ.
ಹೌದಾ? ನೀನೇನಮ್ಮ ಮಾಡ್ತಿದ್ದೀಯ ಪಿಂಕಿ? ಏ, ನೀನೇನು ಮಾಡ್ತಿದ್ಯಾ ವೈಟು? ನೀವೇನೇನು ಮಾಡ್ತಿದ್ದೀರಿ? ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡ್ತಿದ್ದೀರೋ, ಏನು ಮಾಡ್ತಿದ್ದೀರಾ?
ನಾನು ಡ್ಯಾನ್ಸ್ ಮಾಡ್ತಿದ್ದೀನಿ ಅಂಕಲ್. ವೈಟು ವೈಟ್ ಹಾಡು ಹೇಳ್ತಾನೆ, ಆರೆಂಜು ಅವನಿಗೆ ಇದಿದೆ, ಮಾರ್ಚ್ ಫಾಸ್ಟ್ ಇದೆ, ಅವನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ.
ವೆರಿ ಗುಡ್ ಮಕ್ಕಳ, ವೆರಿ ಗುಡ್. ಈ ಥರ ಶಾಲೆಯಲ್ಲಿ ಏನಾದರೂ ಫಂಕ್ಷನ್ಸ್ ಇದ್ದಾಗ ನೀವು ಅದರಲ್ಲಿ ಏನಾದರೂ ಪಾರ್ಟಿಸಿಪೇಟ್ ಮಾಡಬೇಕು. ಪಾರ್ಟಿಸಿಪೇಟ್ ಮಾಡದೆ ಹಾಗೆ ಇರಬಾರ್ದು.
ಹ್ಞೂ ಅಂಕಲ್, ನಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
ವೆರಿ ಗುಡ್ ಮಕ್ಕಳ, ವೆರಿ ಗುಡ್. ಸರಿ, ಇವಾಗ ಹುಷಾರಾಗಿ ಹೋಗಿ. ಅಲ್ಲಿ ಮುಂದೆ ನಾಯಿಗಳಿದ್ದಾವೆ, ಕಚ್ಬಿಡ್ತವೆ. ದಾಂಧಿ ಎಲ್ಲ ಮಾಡ್ಕೊತ ಕೊಂಡ್ಕೊಂತ ಹೋಗ್ಬಾರ್ದು. ಒಂದು ಕಡೆ ಸೈಡಿಗೆ ಹುಷಾರಾಗಿ ಹೋಗಿ, ಆಯ್ತಾ?
ಸಾರಿ ಅಂಕಲ್, ನಾವು ಹೋಗಿ ಬರ್ತೇವೆ.
ಏನೋ ನಾನು ಹಾಡ್ಕೊಳ್ತಾ ಇದೀಯ ನಾನು ಮಾತಾಡೋದನ್ನ?
ಇಲ್ಲ ಅಂಕಲ್, ಅವನು ಒಂದೊಂದ್ಸರಿ ಹಂಗೆ ಮಾತಾಡೋದು, ಸ್ಕೂಲಾಗ ಹಂಗೆ ಮಾತಾಡಿ ಇವತ್ತು ನಗ್ಸ್ಬಿಟ್ಟ ನಮಗೆಲ್ಲರಿಗೂ.
ಸರಿ ಸರಿ, ಹುಷಾರಾಗಿ ಹೋಗಿ.
ಪಿಂಕಿ, ನಾಳೆ ಮನೆ ಹತ್ರ ಬರೋದು ಮರಿಬೇಡ, ಎಲ್ರ ಜೊತೆಗೆ ಹೋಗೋಣ, ಬಿಟ್ಟು ಹೋಗ್ಬೇಡ ಕಣೆ. ಇಲ್ಲ, ಬಿಟ್ಟೋಗಲ್ಲ ಬಿಡು. ಇನ್ನು ಹೋಗೋಣ ಮನೆಗೆ, ನಮ್ಮ ಅಮ್ಮ ಯಾಕೆ ಲೇಟಾಗಿ ಬಂದೆ ಅಂತ ಹೊಡಿತತ್ತೆ. ಸರಿ, ಎಲ್ರಿಗೂ ಬಾಯ್. ಅಮ್ಮ, ಅಮ್ಮ, ನಾನು ಸ್ಕೂಲಿಂದ ಬಂದೆ. ಅಜ್ಜಿ, ಅಜ್ಜಿ, ಅಮ್ಮ, ಬರ್ರಿ, ನಾನು ಸ್ಕೂಲಿಂದ ಬಂದೆ, ಬರ್ರಿ. ಈಗ ಏನಾಗುಂಡ, ಏನಾಯ್ತಲ್ಲ? ಸ್ಕೂಲಿಂದ ಬಂತ ಬಂದ ತಕ್ಷಣ ಕಿರುಚಿದೀಯಾ? ಏನ್ ಮಾಡ್ಕೊಂಬಂದೆ? ಏನಿಲ್ಲ ಅಜ್ಜಿ, ನಾಳೆ ಇಂಡಿಪೆಂಡೆನ್ಸ್ ಡೇ ಐತಲ್ಲ, ಅದಕ್ಕೆ ನಾನು ಹಾಡು ಹೇಳಕು, ಅದಕ್ಕೆ ನನಗೆ ನಾಳೆ ಪೊಲೀಸ್ ಡ್ರೆಸ್ ಬೇಕು, ನೀನು ಕೊಡ್ಸಜ್ಜಿ. ಗುಂಡ, ಅಯ್ಯೋ, ಮೊದಲೇ ಹೇಳಿದ್ರೆ ಆ ಮೀಶೋದಾಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿ ತೋರಿಸ್ತಿದ್ದೆ ಕಣ್ಲ. ನೀನ್ ನಾಳೆ ಫಂಕ್ಷನ್ ಹಿಡ್ಕೊಂಡು ಇವತ್ತು ಹೇಳಿದ್ರೆ ತೋರ್ಸಕ್ಕಾಗತ್ತೆ? ಅಂಗಡಿಗಳಾಗೂ ಸಿಗಲ್ಲ ಅದೆಲ್ಲ ಡ್ರೆಸ್ಸು. ಅಯ್ಯೋ, ಅದೇ ನೀವು ಮೊದಲೇ ಹೇಳಕ್ಕಿಲ್ವೇನಪ್ಪ, ತೋರಿಸಿಡ್ತಿದ್ಲು. ಅಮ್ಮ, ನನಗೆ ಬೇಕಮ್ಮ, ನಾಳೆ ಹತ್ಕೊಂಡು ಹೋಗಕ್ ನನಗೆ ನಾ ಗುಂಡ, ಇನ್ನೊಂದ್ಸಲಿ ಕೊಡಿಸ್ತೀನಿ ಕಂಡ. ಯಾವಾಗ ಹೋಗ್ಬಾ, ಅತಿ ಆಟ ಮಾಡಿದ್ರೆ ನಾನು ಒಂದು ಹೊಡೆದು ಕಳಿಸ್ತೀನಿ ನೋಡಿ, ನಾನು ಹೇಳಿದ್ದೀನಿ. ಏ ಸುಮ್ಮನಿರವ, ಅವನಿಗೆ ಗೊತ್ತಾಗತ್ತೆ. ಅವನೇನು ಚಿಕ್ಕ ಹುಡುಗ, ನೀನು ಹೋಗು, ನೀನು ಒಳಗೆ ಹೋಗಿ ಕೆಲಸ ನೋಡೋಕೆ, ನಾನು ಹೇಳ್ತೀನಿ. ಅವನು ಹೇಳ್ತೀರ ನೋಡಿ, ಅವ್ನು ಹೇಳಿದ ಮಾತು ಕೇಳಕ್ಕಿಲ್ಲ ಅವನು. ಗುಂಡ ಬಾರಪ್ಪ ಇಲ್ಲಿ, ಇವನಿಗೆ ಹೇಳ್ತೀನಿ ಬಾ ಅಂತವ. ಅಜ್ಜಿ ನಂಗೆ ಬೇಕಜ್ಜಿ, ಎಲ್ಲರೂ ಏನೇನೋ ಡ್ರೆಸ್ ಹಾಕೊಂಡ್ ಬರ್ತಾರೆ, ನಾನು ಪೊಲೀಸಿಂದ ಹಾಕೊಂಡು ಹೋಗೋಣ ಅಂತ ಮಾಡಿದ್ದೆ. ಮೊದಲೇ ಹೇಳಿದ್ರೆ ನಿಮ್ಮ ಅವ್ವ ಕೊಡಿಸ್ತಿದ್ಲಲ್ಲಪ್ಪ. ಈಗ ಆಟ ಮಾಡಬಾರ್ದು, ಜಾಣಂತರ ಹೋಗ್ಬೇಕಪ್ಪ. ಎಷ್ಟೋ ಜನಕ್ಕೆ ಹಾಕೊಳಕ್ ಬಟ್ಟೆನೇ ಇರೋದಿಲ್ಲ ಗೊತ್ತಾ? ಹಾ, ಹಂಗೆಲ್ಲ ಬೇಕು ಅಂದ್ರೆ ಈಗಲೇ ಬೇಕು ಅಂತ ಕೂತ್ಕೋಬಾರ್ದು. ಕೊಡಿಸ್ತಾಳೆ ಸುಮ್ಮನಿರು, ಇದೊಂದು ಸರಿ ಹಂಗ ಮಾಡು. ನೆಕ್ಸ್ಟ್ ನಿನ್ನ ಸ್ಕೂಲಾಗಿನ್ನು ಬೇರೆ ಬೇರೆ ಫಂಕ್ಷನ್ ಇರ್ತಾವಲ್ಲ, ನೀನು ಮೊದಲೇ ಹೇಳಿರು, ನಾನು ನಿಮ್ಮ ಅವ್ವಗೆ ಹೇಳಿ ಆ ದುಡ್ಡು ಕೊಟ್ಟು ತೋರಿಸ್ಬಿಟ್ಟಿರ್ತೀನಿ, ಆಯ್ತೇ? ಸರಿ ಬೇಡ ಅಜ್ಜಿ. ಹೋಗಿ ಮಾವಂತವೇನಾರು ಇಸ್ಕೊಂಡ್ ತಿಂದು ಸ್ವಲ್ಪ ಹೊತ್ತು ಆಟ ಆಡ್ ಬಂದು ಆ ಊಟ ಮಾಡಿ ಮಲಿಕ. ಬೆಳಗ್ಗೆ ಬೇಗ ಬರಕ್ಕೆ ಹೇಳಿದಾರೆ ಏನು? ಹ್ಞೂನಜ್ಜಿ, ಏಳುವರೆಗೆ ಅಲ್ಲಿ ಸ್ಕೂಲ್ ಹತ್ರ ಹೋಗ್ಬೇಕು. ಪಿಂಕಿ ರೆಡಿಯಾಗಿ ಇಲ್ಲಿಗೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಳೆ. ಹೋಗ್ ಮತ್ತೆ ಟಿವಿ ನೋಡ್ಕೊಂತ ಕುತ್ಕೋಬೇಡ, ಒಂದ್ ತಾಸತ್ತು ಆಟ ಆಡ್ ಬಂದು ಬೇಗ ಉಂಡಿ ಮಲಿಕ. ಬೆಳಗ್ಗೆ ನೀನು ಎಷ್ಟು ಬರ್ಸಿದ್ರು ಎದ್ದೇಳಕ್ಕಿಲ್ಲ ಆಮೇಲೆ ನೀನು. ಹ್ಞೂ ಸರಿ ಅಜ್ಜಿ, ಬೇಗ ಆಟ ಆಡ್ ಬಂದು ಹಂಗೆ ಊಟ ಮಾಡಿ ಮಲಗ್ತೀನಿ, ಟಿವಿ ನೋಡಲ್ಲ ಇವತ್ತು.
ಗುಂಡು, ಗುಂಡಣ್ಣ ಎಲ್ಲೋದ್ಯಪ್ಪ? ಏನೇ ಸ್ಕೂಲಿಂದ ಬಂದಿಲ್ವಾ ಗುಂಡ ಇನ್ನುವ?
ಅಯ್ಯೋ ಬಂದನ್ರಿ, ನಾಳೆ ಏನೋದೇನ ಸ್ವಾತಂತ್ರ್ಯ ದಿನಾಚರಣೆ ಅಂತೆ. ನನಗೆ ಪೊಲೀಸ್ ಡ್ರೆಸ್ ಬೇಕು ಅಂತ ಆಟ ಮಾಡ್ದ, ಪೂಸಿ ಹೊಡೆದು ಆಟ ಆಡ್ ಬರೋದಪ್ಪ ಅಂತ ಕಳ್ಸಿವ್ನಿ, ಆಟ ಆಡಕ್ ಹೋಗಿದ್ದಾನೆ.
ಪೊಲೀಸ್ ಡ್ರೆಸ್ ಬೇಕಂತ? ಅಯ್ಯೋ, ಮುಂಚೆನಾರು ಹೇಳಿಲ್ಲಲೇ. ಇದಕ್ಕೆ ಹೋಗಿದ್ದೆ, ಪ್ಯಾಟಿಗೆ ಹೋಗಿದ್ದೆ, ತಗಂದರೆ ಬರ್ತಿದ್ದೆ.
ಅಯ್ಯೋ ರೀ, ಅವು ಇಲ್ಲಿ ಸಿಗಲ್ಲಂತೆ. ಅದೇನೋ ಈ ಹುಡುಗಿ ಬಟ್ಟೆಗಳ ತಗಂತತ್ತಲ್ಲ, ಅಲ್ಲಿ ಬೈಕ್ನ ಬಂದು ಕೊಟ್ಟೋಗ್ತಾರಲ್ಲ, ಅವ್ರ ಹತ್ರ ಆರ್ಡರ್ ಮಾಡಿದ್ರೆ ಅಷ್ಟೇನು ಸಿಗೋದವು. ಅದಕ್ಕೆ ಏನೇನೋ ಪೂಸಿ ಹೊಡೆದು ಕಳ್ಸಿನ, ಸುಮ್ಮೀರೆ ನೀನು ಮತ್ತೆ ಪ್ಯಾಟಾಗ ತರ್ತಿದ್ದೆ ಅನ್ಬೇಡ, ಅದಕ್ಕೆ ಮೈ ಮೇಲೆ ಬರ್ತದೆ.
ಹ್ಞೂ ಸರಿ ತಗ, ನಾನೇ ನಾನಿದ್ರೆ ಮಾತಾಡೋದಿಲ್ಲ. ಹೋಗು ಒಂಚೂರು ಕಾಪಿನ ಟೀ ಏನಾರು ತರೋಗಿಲ್ಲಿ.
ಹ್ಞೂ ತರ್ತೀನಿ. ರೀ, ನಾಳೆ ಸ್ವಾತಂತ್ರ್ಯ ದಿನಾಚರಣೆಗೆ ಹುಡುಗರು ಏನೇನು ಆಡೋದು ಹೇಳ್ತಾವಂತೆ. ಒಂಚೂರು ಸ್ಕೂಲ್ ತಾ ಹೋಗ್ ಬಾ, ನೋಡ್ಕೊಂಡ್ ಬಂದಂಗೆ ಆಗ್ತದೆ. ಗುಂಡ ಹೆಂಗ್ ಮಾಡ್ತಾನೆ ನೋಡ್ಕೊಂಬರ್ರಿ. ನಾವಿನ್ನೇನು ಹೋಗೋಕ್ಕಾಗಲ್ಲ, ಮಂತೆ ಇರ್ತೀವಿ, ಹೋಗಿ ನೋಡ್ಕೊಂಡ್ ಬಂದ್ಬಿಡು.
ಹ್ಞೂ ಹೋಗೋಣ ತಗ, ಅಲ್ಲೇ ರಾಮಣ್ಣನ ಮನೆಗೆ ಹೋಗ್ಬರ್ಬೇಕು. ಇವನು ಹೇಳ್ತಾನೆ, ಹಂಗೆ ನೋಡ್ಕೊಂಬರ್ತೀನಿ. ಹೊರಗ ಜಗ್ಲಿ ಮೇಲೆ ಕುಂತಿರ್ತೀನಿ, ಟೀನಾರ ಕಾಪಿನಾರ ತಗೊಂಬಾ, ಬಿರ್ನೆ ತಗೊಂಬಾ ಇಲ್ಲಿ, ಒಂದು ಸ್ವಲ್ಪ ಹೊರಗೆ ಹೋಗೋದೈತಿ.
ಹ್ಞೂ ತರ್ತೀನಿ, ಹೋಗಿ ಕೂತ್ಕೊಳ್ಳಿ. ಯಪ್ಪ, ಸೊಂಟ ಕೈ ಕಾಲೆಲ್ಲ ನೋವು ಬಂದವು ನೋಡ್ರಿ. ಕಥೆಯ ನೋಡ್ತಿದ್ದೀರಲ್ಲ, Subscribe ಮಾಡ್ಕೊಳ್ಳೋದು ಮರಿಬೇಡಿ ಮಕ್ಕಳ. ನೀವು ಅಷ್ಟೇ ದೊಡ್ಡವರು ಚಾನಲ್ ನೋಡ್ತಿದ್ರೆ Subscribe ಮಾಡ್ಕೊಳ್ಳಿ. Subscribe ಮಾಡ್ಕೊಂಡು ಲೈಕ್ ಮಾಡಿ, ಹಂಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಬೋರನೆ ನಿನ್ನ ಬರ್ತಿ ಸೊಂಟ ನೋಯ್ತೈತೆ, ತಲೆ ಎಲ್ಲ ನೋಯ್ತೈತೆ, ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಬರ್ತೀನಿ. ಅಯ್ಯೋ, ನಮ್ಮ ಮನೇಲಿ ಫಸ್ಟ್ ಟೀ ಕೊಡ್ಬೇಕು, ಆಮೇಲೆ ಮಲ್ಕೊಳ್ಳೋದು. ಬಾಯ್ ಬಾಯ್.